ನಮಸ್ತೆ ವೀಕ್ಷಕರೇ, ಜೇನು ಪೆಟ್ಟಿಗೆನ ನಾವು ಇನ್ಸ್ಟಾಲ್ ಮಾಡಿದ್ದು. ಇನ್ಸ್ಟಾಲ್ ಮಾಡಿ ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಆಗಿತ್ತು. ಮೇಲ್ಗಡೆ ಎಕ್ಸ್ಟ್ರಾ ಬಾಕ್ಸ್ನ ಫಿಟ್ ಮಾಡಿದ್ದು. ಇವತ್ತು ಜೇನು ಪೆಟ್ಟಿಗೆನ ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ. ಜೇನು ಬಂದಿದೆ ಕ್ಲೀನಾಗಿ. ಅದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತೀವಿ, ಬನ್ನಿ ನೋಡೋಣ ಯಾವ ಥರ ಇದೆ ಬಂದಿದೆ ಅಂತ ಎಲ್ಲ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ನೋಡೋಣ ಬನ್ನಿ. ಹ್ಞೂ ಇದು ನೋಡಿ ಇನ್ನೊಂದು ಬಾಕ್ಸು ನೋಡಿ, ಜೇನು ತುಪ್ಪ, ಇದೆಲ್ಲ ಪೂರ್ತಿ ಜೇನುತುಪ್ಪನೇ. ಇದು ಮೇಲ್ಗಡೆ ಬಾಕ್ಸ್ ಎಕ್ಸ್ಟ್ರಾ ಬಾಕ್ಸ್ ಫಿಟ್ ಮಾಡಿದೆಲ್ಲ ಜೇನುತುಪ್ಪಕ್ಕೋಸ್ಕರನೇ ಮಾಡಿರೋದು. ಎಲ್ಲ ಜೇನು ನೋಡಿ ಎಷ್ಟು ಚೆನ್ನಾಗಿದೆ. ಇವತ್ತು ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ. ಇದು ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ತೊಗೊಂಡಿರೋ ಬಾಕ್ಸ್ಗಳು ಇನ್ಸ್ಟಾಲ್ ಮಾಡಿ ಆಲೇ ಒಂದು ಒಂದೂವರೆ ತಿಂಗಳಾಗಿತ್ತು. ಒಂದೂವರೆ ತಿಂಗಳಾದಮೇಲೆ ಇದನ್ನು ಇನ್ ಎಕ್ಸ್ಟ್ರಾ ಬಾಕ್ಸ್ನ ಫಿಟ್ ಮಾಡೋಕ್ಕೆ ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಆಗಿತ್ತು. ನೋಡಿ ನೋಡಿ ಇದೆಲ್ಲ ಜೇನುತುಪ್ಪನೇ, ಎಷ್ಟು ಕ್ಲೀನಾಗಿ ಫಿಲ್ ಆಗಿದೆ ನೋಡಿ. ಇದನ್ನು ಸೇಫ್ಟಿ ಎಕ್ವಿಪ್ಮೆಂಟ್ ಇಟ್ಕೊಂಡೇ ನಾವು ಇದನ್ನು ಆಪ್ರೇಟ್ ಮಾಡಬೇಕು, ಇಲ್ಲ ಅಂದರೆ ಜೇನುಹುಳುಗಳು ಬೈಟ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಲ್ರೆಡಿ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ವಿತೌಟು ಪ್ರಿಕಾಕ್ಷನ್, ಸೇಫ್ಟಿ ಪ್ರಿಕಾಕ್ಷನ್ ತೊಗೊಳ್ದಲೆ ನಾನು ಕಚ್ಚಿಸ್ಕೊಂಡಿದ್ದೀನಿ. ಹಾಗಾಗಿ ಯಾರೇ ಜೇನನ್ನ ಕೃಷಿ ಮಾಡಬೇಕಾದ್ರೆ ಸೇಫ್ಟಿ ಎಕ್ವಿಪ್ಮೆಂಟ್ನ ಯೂಸ್ ಮಾಡಿಕೊಂಡು ಮಾಡಬೇಕು, ಇಲ್ಲ ಅಂದರೆ ಕಚ್ಚಿಸ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನೀವು ಇದನ್ನು ನೆಕ್ಸ್ಟು ಈ ಥರ ರಿಮೂವ್ ಮಾಡಿ, ಜಾಸ್ತಿ ಇದೆ ಇದು, ಒಂಚೂರು ಹಿಂದೆ ಹೋಗಿರಿ. ಎಷ್ಟು ಕ್ಲೀನಾಗಿ ಬರ್ತದೆ ಅಂದರೆ ಇದು ಜಾಸ್ತಿ ಪೂರ್ತಿ ಎಕ್ಸ್ಟ್ರಾಕ್ಟ್ ಮಾಡಬಾರ್ದು, ಕ್ಲೀನಾಗಿ ಲೇಯರ್ ಕ್ಲೀನಾಗಿ ಕುಯ್ಕೋಬೇಕು. ಕುಯ್ಕೊಂಡು ಇದನ್ನು ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಈ ಥರ ಒಂದು ಒಂದು ಶೇಪ್ ಬರುತ್ತಲ್ಲ ಇದು ನ್ಯಾರಕ್ಕೆ. ನೋಡಿ ಜೇನುತುಪ್ಪ ಫುಲ್ಲು ಜೇನುತುಪ್ಪ ಇದೆ. ಕಷ್ಟ ಇಲ್ಲ ಒಟ್ಟಿನಲ್ಲಿ. ನೋಡು ವಿಡಿಯೋ ಮಾಡು.
ನೋಡಿರಿ ಎಷ್ಟು ಕ್ಲೀನಾಗಿ ಫಿಲ್ ಆಗಿದೆ ಜೇನುತುಪ್ಪ.
ಅದು ಒಳಗಡೆ ಕುಯ್ಕೊಡು.
ಒಳಗಡೆ ಕುಯ್ಯಬಾರ್ದು, ಯಾಕೆಂದರೆ ನೆಕ್ಸ್ಟು ಜೇನಿಗೆ ಕಟ್ಟೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ನೋಡಿ,
ರಾಜಗೋಪಾಲ.
ಫೋನ್ ಮಾಡ್ತಾವ್ರಾ? ನೋಡಿ ಎಷ್ಟು ಕ್ಲೀನಾಗಿ ಬರ್ತೈತೆ. ಇದೇ ಪ್ಯೂರೆಸ್ಟ್ ಹನಿ. ಡೈರೆಕ್ಟ್ ಇವಾಗ ಎಕ್ಸ್ಟ್ರಾಕ್ಟ್ ಮಾಡ್ತಾಯಿದ್ದೀವಿ. ಪ್ಯೂರೆಸ್ಟ್ ಪ್ಯೂರೆಸ್ಟ್ ಹನಿ ಜೇನುತುಪ್ಪ. ಇದು ನನ್ನ ಫಸ್ಟು ಪ್ರಯತ್ನ, ತುಂಬ ಚೆನ್ನಾಗಿ ಬಂದಿದೆ. I am very happy, ಖುಷಿ ಆಗ್ತಿದೆ. ಇನ್ನು ಮತ್ತೆ ಈ ಲೇಯರ್ನ ಹಂಗೆ ಈಗ ವಾಪಸ್ ಸಿಗ್ತಾಯಿದ್ದೀನಿ ನೋಡಿ. ನೋಡಿ ಇಷ್ಟು ಜೇನು ಎಕ್ಸ್ಟ್ರಾಕ್ಟ್ ಆಗೈತೆ. ಒಂದು ಮೂರು ಲೇಯರಲ್ಲಿ ತೊಗೊಂಡಿದ್ದೀನಿ. ಇನ್ನೂ ಇನ್ನೊಂದು ಮೂರು ಲೇಯರು ಕರೆಕ್ಟಾಗಿ ಬಂದಿರಲಿಲ್ಲ. ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಸಿಕ್ಕಿದೆ. ಇದನ್ನೆಲ್ಲ ಇದು ಮಾಡಿದಾಗ, ಕ್ಲೀನ್ ಮಾಡಿದಾಗ, ಎಕ್ಸ್ಟೆಂಡ್ ಮಾಡ್ಕೊಂಡಾಗ ಹಿಂಡ್ಬಿಟ್ಟು ತೆಗೆದ್ರೆ ನೋಡಿ, pure honey, natural and pure honey. ನೋಡಿ ಇಲ್ಲೊಂದು ಮುಂದೆ ಕಕ್ಕದು. ಹ್ಞೂ thank you ವೀಕ್ಷಕರೇ. ಇದು ಇವತ್ತಿನ ಒಂದು ಮಾಹಿತಿ ಜೇನು ಕೃಷಿ ಬಗ್ಗೆ. ಧನ್ಯವಾದಗಳು.